ಅಯೋಧ್ಯೆಯ ಶ್ರೀರಾಮ ಜನ್ಮಸ್ಥಾನದಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯ ಮಂದಿರದ ನೆಲ ಅಂತಸ್ತಿನಲ್ಲಿರುವ ಗರ್ಭಗುಡಿಯಲ್ಲಿ ಶ್ರೀ ಬಾಲರಾಮನ ನೂತನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯು 2024 ಜನವರಿ 22ರಂದು ಬೆಳಗ್ಗೆ 11ರಿಂದ ಮಧ್ಯಾಹ್ನ 01ರ ಮಧ್ಯದಲ್ಲಿ ನಡೆಯಲಿದೆ ಎಂದು ರಾಮ ಮಂದಿರ ತೀರ್ಥಕ್ಷೇತ್ರ ಟ್ರಸ್ಟ್ ಜಿಲ್ಲಾ ಸಂಯೋಜಕರಾದ ಮಲ್ಲಿಕಾರ್ಜುನ್ ರಾವ್ ಅವರು ತಿಳಿಸಿದ್ದಾರೆ.
ಬಂಧುಗಳಲ್ಲಿ, ರಾಮಭಕ್ತರಲ್ಲಿ ಒಂದು ವಿನಂತಿ. ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣ ಪ್ರಾರಂಭ ಆಗಿ ಈಗ ಜನವರಿ 22ನೇ ತಾರೀಕು ಸೋಮವಾರ ಬಾಲರಾಮನ ರಾಮ್ ಲಲ್ಲಾನ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇದು ಒಟ್ಟು ಕಾರ್ಯಕ್ರಮ ರಾಮ ಜನ್ಮಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್ನಿಂದ ನಡೆಯುವಂಥ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಂಘ ಪರಿವಾರ ಮತ್ತು ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಇಡೀ ಸಮಾಜದಲ್ಲಿರುವಂಥ ಪ್ರತಿಯೊಂದು ರಾಮಭಕ್ತರ ಮನೆಗೆ, ಹಿಂದೂಗಳ ಮನೆಗೆ ಪವಿತ್ರ ಮಂತ್ರಾಕ್ಷತೆಯನ್ನು ಕೊಡೋದು, ಜೊತೆಗೆ ಒಂದು ಆಹ್ವಾನ ಪತ್ರಿಕೆ ಮತ್ತು ಹಾಗೆ ಶ್ರೀರಾಮನ ಭಾವಚಿತ್ರವನ್ನು ಕೊಡುವಂಥ ಒಂದು ಅಭಿಯಾನವನ್ನು ಆಯೋಜಿಸಲಾಗಿದೆ. ಜನವರಿ 1ನೇ ತಾರೀಕಿಂದ 15ನೇ ತಾರೀಕು ತನಕ ನಮ್ಮ ಪರಿವಾರದ ಕಾರ್ಯಕರ್ತರು ಪ್ರತಿಯೊಂದು ಮನೆಗೆ ಹೋಗಿ ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ ಈ ಪವಿತ್ರ ಮಂತ್ರಾಕ್ಷತೆಯನ್ನು ನೀಡೋದು, ಜೊತೆಗೆ
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಅಮೃತ ಘಳಿಗೆಯಲ್ಲಿ ತಾವು ಸಹ ತಮ್ಮ ತಮ್ಮ ಗ್ರಾಮ, ಮೊಹಲ್ಲಾ, ಕಾಲೋನಿ, ಬಸ್ತಿಗಳಲ್ಲಿರುವ ಮಂದಿರಗಳಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸುವುದು. ಆಯಾ ಗ್ರಾಮದಲ್ಲಿರುವ ಮಂದಿರದಲ್ಲಿ ಆಸುಪಾಸಿನಲ್ಲಿರುವ ರಾಮಭಕ್ತರನ್ನು ಒಗ್ಗೂಡಿಸಿ ಕಾರ್ಯಕ್ರಮವನ್ನು ಆಯೋಜಿಸುವುದು. ದೂರದರ್ಶನ ಅಥವಾ ಎಲ್ಇಡಿ ಪರದೆಯಲ್ಲಿ ಅಯೋಧ್ಯೆಯ ಕಾರ್ಯಕ್ರಮವನ್ನು ನೇರವಾಗಿ ವೀಕ್ಷಿಸಲು ವ್ಯವಸ್ಥೆಯನ್ನು ಮಾಡಲಾಗುವುದು ಎಂದು ಹೇಳಿದ್ದಾರೆ.
22ನೇ ತಾರೀಕು ಅವರ ಮನೆ ಹತ್ತಿರದಲ್ಲಿರುವಂಥ ಒಂದು ದೇವಸ್ಥಾನದಲ್ಲಿ ಆ ದೇವಸ್ಥಾನದ ಸುತ್ತಮುತ್ತ ಇರುವಂಥ ಎಲ್ಲ ಮನೆಯ ಸದಸ್ಯರು ಒಟ್ಟಿಗೆ ಕೂತ್ಕೊಂಡು ಆ ದೇವಸ್ಥಾನದಲ್ಲಿ ಹೋಮ, ಹವನ, ಭಜನೆ, ಹಾಗೆ ರಾಮತಾರಕ ನಾಮ, ಹನುಮಾನ್ ಚಾಲೀಸ್ ಪಠನ, ಈ ರೀತಿ ಧಾರ್ಮಿಕ ಕಾರ್ಯಕ್ರಮದೊಂದಿಗೆ ಆವತ್ತಿನ ಅಯೋಧ್ಯೆಯಲ್ಲಿ ನಡೆಯುವಂಥ ನಿರ್ಮಾಣದ ಬಾಲರಾಮನ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ವೀಕ್ಷಿಸುವಂಥದ್ದು, ಜೊತೆಗೆ ಒಂದು ಮಂಗಳಾರತಿ ಮೂಲಕ, ತೀರ್ಥ ಪ್ರಸಾದದ ಮೂಲಕ ಆವತ್ತು ಎಲ್ಲ ರಾಮಭಕ್ತರು ಒಟ್ಟಾಗಿ ಆ ಕಾರ್ಯಕ್ರಮವನ್ನು ವೀಕ್ಷಿಸುವಂಥದ್ದು ಒಂದು ಆಯೋಜಿಸಲಾಗಿದೆ. ಹಾಗೆಯೇ ಅದೇ ದಿನ ಸಂಜೆ ಸಾಯಂ ಸಮಯದಲ್ಲಿ ಪ್ರತಿಯೊಂದು ಮನೆಯಲ್ಲಿ 5 ದೀಪಗಳನ್ನು ಬೆಳಗಿಸಿ ಉತ್ತರದ ಮುಖ ಕಡೆ ಮಾಡಿ, ಅಂದರೆ ಅಯೋಧ್ಯದ ಕಡೆ ಮುಖ ಮಾಡಿ ಆರತಿ ಬೆಳಗಿಸುವಂಥದ್ದು ಆವತ್ತು ನಾವೆಲ್ಲರೂ ಹಿಂದೂ ಸಮಾಜದ ಪ್ರತಿಯೊಂದು ಮನೆಯಿಂದನೂ ಹಾಗೆ ರಾಮಭಕ್ತರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂಥೇಳಿ ತೀರ್ಥಕ್ಷೇತ್ರದ ಟ್ರಸ್ಟ್ ಮೂಲಕ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ.
ರಾಮ ಮಂದಿರದ ಉದ್ಘಾಟನೆ ಜನವರಿ 22ನೇ ತಾರೀಕು ಆಗುತ್ತೆ. ಆ ನಿಮಿತ್ತ ಪ್ರತಿ ಮನೆಯಲ್ಲಿ ನಾವು ದೇಣಿಗೆ ಸಂಗ್ರಹ ಮಾಡಿದ್ದು. ಹಾಗಾಗಿ ಹಿಂದೂ ಸಮಾಜವನ್ನು ಈ ರಾಮನ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ರಾಮ ಜನ್ಮ ಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್ ರಾಮ ಮಂದಿರದ ಮಂತ್ರಾಕ್ಷತೆಯನ್ನು ಎಲ್ಲ ರಾಜ್ಯಗಳಿಗೆ ಮತ್ತು ಎಲ್ಲ ಜಿಲ್ಲೆಗಳಿಗೆ ಕಳಿಸಿದೆ. ಈಗಾಗಲೇ ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೂ ಬಂದಿದೆ. ಅದನ್ನು ನಾವು ಈಗಾಗಲೇ ಅದನ್ನು ಹಿರೇಮಗಳೂರಿನ ಕೋದಂಡರಾಮ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅದನ್ನು ಎಲ್ಲ ಹೋಬಳಿಗಳಿಗೆ, ಎಲ್ಲ ಗ್ರಾಮಗಳಿಗೆ ಈಗ ಕಳಿಸಿದ್ದೇವೆ. ಅದೇ ರೀತಿ ಚಿಕ್ಕಮಗಳೂರಿನಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಹೌಸಿಂಗ್ ಬೋರ್ಡ್ನಲ್ಲಿ ವಿನಾಯಕ ದೇವಸ್ಥಾನ, ಹಾಗೆ ವಿಜಯಪುರದ ಆಂಜನೇಯ ಸ್ವಾಮಿ ದೇವಸ್ಥಾನ, ನರಿಗುಡ್ನಹಳ್ಳಿಯಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಹಾಲ್ದೂರಿನ ವಿಘ್ನೇಶ್ವರ ದೇವಸ್ಥಾನದಲ್ಲಿ ಈಗಾಗಲೇ ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದೇ ರೀತಿ ಎಲ್ಲ ದೇವಸ್ಥಾನಗಳಲ್ಲಿ ಜನವರಿ 1ನೇ ತಾರೀಕಿನ ನಂತರ ಸಾವಿರಾರು ಜನ, 13,000ಕ್ಕೂ ಹೆಚ್ಚು ಜನ ನಮ್ಮ ಕಾರ್ಯಕರ್ತರು ಪ್ರತಿ ಮನೆ ಮನೆಗೆ ತಲುಪಿ ಮಂತ್ರಾಕ್ಷತೆ, ಕರಪತ್ರ ಮತ್ತು ರಾಮನ ಭಾವಚಿತ್ರವನ್ನು ನೀಡಿ ಈ ರಾಮನ ಕಾರ್ಯಕ್ಕೆ ಜೋಡಿಸ್ಕೊಳ್ಳಿ ಅಂತ ಅವರನ್ನು ಹೇಳ್ತಿದ್ದಾರೆ. ಯಾಕೆ ಅಂತ ಕೇಳಿದರೆ ಇಡೀ ರಾಜ್ಯದ, ಇಡೀ ದೇಶದ ಜನ ರಾಮ ಮಂದಿರಕ್ಕೆ ಆವತ್ತು ಹೋಗ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ಆ ರಾಮನ ಹೆಸರಿನಲ್ಲಿ ನಮ್ಮ ಮನೆ ಹತ್ತಿರ ಇರುವ ದೇವಸ್ಥಾನದಲ್ಲೇ ನಾವು ರಾಮನ ಹೆಸರಿನಲ್ಲಿ ಪೂಜೆ ಮಾಡಬೇಕು, ರಾಮ ಮಂತ್ರವನ್ನು, ರಾಮತಾರಕ ಮಂತ್ರವನ್ನು ಹೇಳಬೇಕು. ಹೋಮ ಪೂಜೆಯ ಮೂಲಕ ರಾಮನ ಈ ಕಾರ್ಯಕ್ಕೆ ಇಡೀ ಹಿಂದೂ ಸಮಾಜ ತೊಡಗಿಸಿಕೊಳ್ಳಬೇಕು ಅಂತ ನಿಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ರಾಜೇಂದ್ರ ಶೃಂಗೇರಿ, ರಂಗನಾಥ್, ಸುಮಂತ್ ಉಪಸ್ಥಿತರಿದ್ದರು.